ಸತ್ಯ ಇಷ್ಟೆ: ಪ್ರತಿಯೊಬ್ಬರು ತಮ್ಮ ಕ್ರಿಯೆ ಅನುಭವಿಸಬೇಕು. ಸೀತಾಮಾತೆಯನ್ನು ನೋಡೋಕೆ ರಾಮನೇ ಇದ್ದರೂ ಅಪಹರಣ ಆದಾಗ ಯಾರೂ ಇರಲಿಲ್ಲ. ದ್ರೌಪದಿಗೆ ಪಾಂಡವರು ಐದು ಜನ ಇದ್ದರು. ವಸ್ತ್ರಾಪಹರಣ ಆದಾಗ ಯಾರೂ ಏನೂ ಮಾಡಲಾಗಿಲ್ಲ. ದಶರಥನಿಗೆ ನಾಲ್ಕು ಜನ ಪುತ್ರರಿದ್ದರೂ ಮರಣ ಸಮಯದಲ್ಲಿ ಯಾವ ಪುತ್ರರೂ ಇರಲಿಲ್ಲ. ಅಭಿಮನ್ಯು ಕೂಡ ವೀರ ಶೂರ ಧೀರ. ಸುಭದ್ರಾ ಸುಪುತ್ರಿಯಾಗಿ ಬೆಳೆದರೂ ಚಕ್ರವ್ಯೂಹದಲ್ಲಿ ಸಿಲುಕಿದಾಗ ಯಾರೂ ಬರಲಿಲ್ಲ. ರಾವಣನನ್ನು ಕೂಡ ತುಂಬ ಶಕ್ತಿವಂತ ಶೂರ ಧೀರ. ಲಂಕೆಗೆ ತನ್ನ ಕಣ್ಮುಂದೆ ಸುಟ್ಟು ಹೋಗುತ್ತಿರುವಾಗ ಏನೂ ಮಾಡಲು ಆಗಲಿಲ್ಲ. ಕೌರವರು ನೂರು ಜನ ಇದ್ದರೂ ಧರ್ಮದ ಹಾದಿ ಬಿಟ್ಟಿದ್ದರಿಂದ ಅವರ ವಿನಾಶವನ್ನು ತಡೆಯಲು ಯಾರಿಂದಲೂ ಸಾಧ್ಯವಾಗಲಿಲ್ಲ. ಅವರ ಶಕ್ತಿಯಾಗಲಿ ಸಂಖ್ಯೆಯಾಗಲಿ ಅವರನ್ನು ಕಾಪಾಡಲಿಲ್ಲ. ಕರ್ಣನು ಮಹಾನ್ ದಾನಿ ಮತ್ತು ಶ್ರೇಷ್ಠ ಯೋಧನಾಗಿದ್ದರೂ ತನ್ನ ಜನ್ಮರಹಸ್ಯ ಮತ್ತು ವಿಧಿಯ ತಿರುವನ್ನು ಅರಿಯದೆ ದುರ್ಯೋಧನನ ಪಕ್ಷವನ್ನು ಸೇರಿ ಅನಿವಾರ್ಯ ಅಂತ್ಯವನ್ನು ತಲುಪಿದ. ಭೀಷ್ಮರು ಅಜೇಯ ಯೋಧರಾಗಿದ್ದು ಇಚ್ಛಾಮರಣ ವರವನ್ನು ಪಡೆದಿದ್ದರೂ ಧರ್ಮದ ಸೂಕ್ಷ್ಮತೆಗಳನ್ನು ಅರ್ಥ ಮಾಡಿಕೊಳ್ಳಲು ವಿಫಲರಾಗಿ ಶರಶಯ್ಯೆಯಲ್ಲಿ ನೋವನ್ನು ಅನುಭವಿಸಬೇಕಾಯಿತು. ಕೃಷ್ಣನು ದೇವನಾದರೂ ತನ್ನ ಕುಟುಂಬದವರಾದ ಯಾದವರು ಪರಸ್ಪರ ಕಾದಾಡಿ ನಾಶವಾದಾಗ ಪಡೆಯಲು ಪ್ರಯತ್ ತಡೆಯಲು ಪ್ರಯತ್ನಿಸಿದರೂ ಸಂಪೂರ್ಣವಾಗಿ ಅದನ್ನು ತಡೆಯಲು ಸಾಧ್ಯವಾಗಲಿಲ್ಲ. ಇದು ಅವರ ಕರ್ಮಫಲ ಕರ್ಮಗಳ ಫಲವಾಗಿತ್ತು. ಬುದ್ಧನು ಸತ್ಯವನ್ನು ಅರಸಿ ಹೊರಟು ಜ್ಞಾನೋದಯ ಪಡೆದರೂ ತನ್ನ ಪ್ರೀತಿಪಾತ್ರರಿಗೆ, ಕುಟುಂಬಕ್ಕೆ ಸಾವು ಮತ್ತು ನೋವು ಬಂದಾಗ ಅದನ್ನು ತಡೆಯಲು ಸಾಧ್ಯವಾಗಲಿಲ್ಲ. ಪ್ರತಿಯೊಬ್ಬರೂ ತಮ್ಮ ಕರ್ಮಗಳನ್ನು ಅನುಭವಿಸಲೇಬೇಕು. ಹರಿಶ್ಚಂದ್ರ ಮಹಾರಾಜನು ಸತ್ಯವಂತನಾಗಿದ್ದರೂ ವಿಧಿಯ ಆಟದಿಂದ ತನ್ನ ರಾಜ್ಯ, ಪತ್ನಿ ಮತ್ತು ಮಗನನ್ನು ಕಳೆದುಕೊಂಡು ಸ್ಮಶಾನದಲ್ಲಿ ಕಾವಲುಗಾರನಾಗಬೇಕಾಯಿತು. ಶ್ರೀರಾಮನ ಪಟ್ಟಾಭಿಷೇಕಕ್ಕೆ ಎಲ್ಲ ಸಿದ್ಧತೆಗಳಾಗಿದ್ದರೂ ಕೇವಲ ಒಂದು ಚಿಕ್ಕ ಘಟನೆಯಿಂದ ಹದಿನಾಲ್ಕು ವರ್ಷಗಳ ವನವಾಸಕ್ಕೆ ಹೋಗಬೇಕಾಯಿತು. ಇದು ವಿಧಿಯ ನಿರ್ಧಾರವಾಗಿತ್ತು. ನಳದ ಮತ್ತು ದಮಯಂತಿ ತಮ್ಮ ಪ್ರೀತಿ ಮತ್ತು ಭಕ್ತಿಯಿಂದ ಹೆಸರುವಾಸಿಯಾಗಿದ್ದರೂ ಶನಿಯ ಪ್ರಭಾವದಿಂದ ತಮ್ಮೆಲ್ಲ ಸಂ ಸಂಪತ್ತನ್ನು ಕಳೆದುಕೊಂಡು ಅಲೆದಾಡಬೇಕಾಯಿತು. ಅಹಲ್ಯೆಯ ತಪ್ಪಿಲ್ಲದಿದ್ದರೂ ಇಂದ್ರನ ಮೋಸಕ್ಕೆ ಬಲಿಯಾಗಿ ಶಿಲೆಯಾಗಿ ಬದಲಾಗಬೇಕಾಯಿತು. ಇದು ಅವಳ ವಿಧಿಯ ಕ್ರೂರ ಆಟವಾಗಿತ್ತು. ಪಾಂಡವರು ಧರ್ಮದ ಪಕ್ಷದಲ್ಲಿದ್ದರೂ ತಮ್ಮ ಕರ್ಮಫಲವಾಗಿ ಹನ್ನೆರಡು ವರ್ಷಗಳ ವನವಾಸ ಮತ್ತು ಒಂದು ವರ್ಷದ ಅಜ್ಞಾತವಾಸವನ್ನು ಅನುಭವಿಸಬೇಕಾಯಿತು. ಶಕುನಿಯು ಕೇವಲ ದ್ವೇಷ ಮತ್ತು ಕುತಂತ್ರದಿಂದ ಕೌರವರ ನಾಶಕ್ಕೆ ಕಾರಣನಾದ. ಇದು ಅವನ ದುಷ್ಕರ್ಮಗಳ ಫಲವಾಗಿತ್ತು.
ವಿಭೀಷಣನು ಧರ್ಮದ ಪಕ್ಷವನ್ನು ಸೇರಿಕೊಂಡಿದ್ದರೂ ತನ್ನ ಕುಟುಂಬವನ್ನು ತ್ಯಜಿಸಿ ಸಹೋದರರ ಸಾವಿಗೆ ಕಾರಣನಾಗಬೇಕಾದ ವಿಧಿಯ ಆಟವನ್ನು ಅನುಭವಿಸಿದ. ದೇವಕಿ ಮತ್ತು ವಸುದೇವರು ಕೃಷ್ಣನ ಹೆತ್ತವರಾಗಿದ್ದರೂ ತಮ್ಮ ಪುತ್ರರ ಮರಣವನ್ನು ಮತ್ತು ಕೃಷ್ಣನಿಂದ ದೂರವಿರುವ ನೋವನ್ನು ಅನುಭವಿಸಬೇಕಾಯಿತು. ಇದು ಹಿಂದಿನ ಜನ್ಮದ ಕರ್ಮಗಳ ಪ್ರಭಾವವಾಗಿತ್ತು. ಅಶ್ವತ್ಥಾಮನು ವೀರನಾಗಿದ್ದರೂ ತನ್ನ ದುರಹಂಕಾರ ಮತ್ತು ಕೋಪದಿಂದ ಶಾಪಗ್ರಸ್ತನಾಗಿ ಯುಗ ಯುಗಾಂತರಗಳ ಕಾಲ ಅಲೆದಾಡಬೇಕಾಯಿತು. ನಮ್ಮ ಇಷ್ಟಾರ್ಥಗಳು ಎಷ್ಟೇ ದೊಡ್ಡದಾಗಿರಲಿ, ನಮ್ಮ ಪ್ರಯತ್ನಗಳು ಎಷ್ಟೇ ಪ್ರಾಮಾಣಿಕವಾಗಿರಲಿ, ಅಂತಿಮವಾಗಿ ವಿಧಿಯು ತನ್ನ ನಿರ್ಧಾರವನ್ನು ತೆಗೆದುಕೊಳ್ಳುತ್ತದೆ. ನಮ್ಮ ಕರ್ಮಗಳು ಆ ವಿಧಿಯ ದಾರಿಯನ್ನು ರೂಪಿಸುತ್ತದೆ. ಸತ್ಯ ಇಷ್ಟೇ, ನಮ್ಮ ನಮ್ಮ ಕರ್ಮಗಳು ನಾವೇ ಅನುಭವಿಸಬೇಕು. ಈ ಜಗತ್ತಿನಲ್ಲಿ ಯಾರೂ ತಮ್ಮ ವಿಧಿಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ನಾವು ಅಂದುಕೊಳ್ಳುವ ಹಾಗೆ ಕೆಲವೊಮ್ಮೆ ಎಲ್ಲವೂ ನಮ್ಮ ಕೈಯಲ್ಲಿ ಇರುವುದಿಲ್ಲ. ನಾವು ಮಾಡುವ ಪ್ರತಿಯೊಂದು ಕರ್ಮವೂ ನಮ್ಮ ಭವಿಷ್ಯವನ್ನು ರೂಪಿಸುತ್ತದೆ. ಒಳ್ಳೆಯದಕ್ಕೆ ಒಳ್ಳೆಯದು, ಕೆಟ್ಟದ್ದಕ್ಕೆ ಕೆಟ್ಟದ್ದು. ಅಂತಿಮವಾಗಿ ನಮ್ಮ ಕರ್ಮಗಳೇ ನಮ್ಮ ಅದೃಷ್ಟವನ್ನು ನಿರ್ಧರಿಸುತ್ತವೆ. ನಮ್ಮೆಲ್ಲ ಪ್ರಯತ್ನಗಳ ಹೊರತಾಗಿಯೂ ವಿಧಿಯ ಅಥವಾ ಪೂರ್ವಜನ್ಮದ ಕರ್ಮಗಳ ಪ್ರಭಾವವನ್ನು ಮೀರುವುದು ಕಷ್ಟ. ಆದ್ದರಿಂದ ಒಳ್ಳೆಯ ಕರ್ಮಗಳನ್ನು ಮಾಡಿ ಧರ್ಮದ ಹಾದಿಯಲ್ಲಿ ನಡೆಯುವುದು ಅತೀ ಮುಖ್ಯ. ಕರ್ಮವು ಸಾರ್ವತ್ರಿಕ ನಿಯಮವಾಗಿದ್ದು ಪ್ರತಿಯೊಬ್ಬರೂ ತಮ್ಮ ಕ್ರಿಯೆಗಳ ಫಲವನ್ನು ಅನುಭವಿಸಲೇಬೇಕು. ಈ ವಿಡಿಯೋದಲ್ಲಿರುವ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.